ಐರಿ. ಯಾಕೆಂದ್ರೆ ಒಂದೇ ಒಂದೇ ಗಂಡ ಒಂದೇ ಹೆಂಡತಿಗೆ ಡೈವರ್ಸ್ ಕೊಡ್ತೀವಿ, ಒಂದೇ ಮಗು ಅಳುತ್ತೆ ಅಂದ್ರೆ ಸಾವಿರಾರು ಮಕ್ಕಳು ಸಾಕೋದು ನಮಗೂ ಕಷ್ಟ, ದೇವ್ರಿಗೆ ಕಷ್ಟ. ಬೈದು ಬೈದು ಬೇಜಾರಾಯ್ತು ನನಗೆ. ಬೈಸೋಣ ಬೈಸು ನಿಮ್ಗೆ ಬೇಜಾರಾಯ್ತು ಗೊತ್ತಿಲ್ಲ, ಭಾಳ ಬೈ. ಈಗ ನೋಡಿ ಬಳೆಗೋರಿಗೆ ಚೂರು ಯಾರು ಬಳೆ ಕೊಟ್ಟಾರೆ ನೋಡಿ, ಬಳೆ ಚೂರು ಅಲ್ಲಿ ಎಸ್ತಾ ನೋಡಿ, ಅಲ್ಲಿ ಇಟ್ಕೊಂಡ್ರೆ ಜಡ್ಡರು ಬಾಬಾ ತಗೊಳ್ಳಿ ಬಳೆ ಚೂರು ಒಂದು ಅಲ್ಲ ಇಲ್ಲ ಇಲ್ಲ ಅಲ್ಲಿಂದ ತಗೊಳಮ್ಮ ಬಳೆ ಚೂರ. ಏ ತೆಗಿಯಲೇ ತಗೊಂಡು ಕಾಲು ತೆಗಿಯಲೇ ಎರಡು, ಅದು ಎರಡು ರೇಷ್ಮೆ ಹಾಕೊಂಡ. ಆಮೇಲೆ ಬಳೆ ಯಾರಿಗೆ ಕೊಡಲ್ಲ, ಬೇಜಾರಾಗ್ಬೇಡಿ. ನಮ್ಮ ಸುತ್ತಮುತ್ತ ಯಾರು ನಮ್ಗೆ ಕಿರಿಕ್ ಮಾಡೋದಿಲ್ಲ. ನಮಗೆ ಒಂದೇ ಕೇಳೋದ್ರು ಬಾಟ್ಲಿ ಎಸ್ಬಿಟ್ಟು ಹಾಕ್ಯಂತಾರೆ, ಡೈಪರ್ ಹೆಸರು ಹಾಕ್ಯಂತಾರೆ, ಒಂದೇ ಒಂದು ಹಾಕ್ಯಂತಾರೆ. ಏನು ಹೇಳ್ರೆ ಬಳೆ ಕೊಡ್ಬೇಡಿ ಅಂತ ಹೇಳ್ತಾರೆ, ಬೇರೆ ಏನು ಹೇಳಲ್ಲ ಅವರು. ನಾವು ಬುದ್ಧಾಗಲಿ ಎಲ್ಲ ಚೆನ್ನಾಗಿದೆ ನಮ್ಮ ಮಾಸ್ಟರ್ ಅವರು. ಅವ್ರು ಹೇಳೋದು ಒಂದೇ, ಬಳೆ ಮಾತ್ರ ಕೊಡ್ಬೇಡಿ ಅಂತ. ಯಾಕೆ ಗೊತ್ತಾ? ಟ್ಯಾಟಿ ಮುಚ್ಚಿ ಹೋಗುತ್ತೆ ಬಳೆ ಹಾಕೋಣಲ್ಲ. ಈಗ ಟ್ಯಾಟಿ ಮುಚ್ಚ ಎರಡು ಹಾಕೋಣದು, ಎರಡು ಹಾಕೊಂಡು ಅಲ್ಲಾಡ್ಬೇಕು, ಅಲ್ಲಿ ಕೆಳಗೆ ಕಾಣ್ಬೇಕು ಲವರ್ ಹೆಸರು ಎಲ್ಲ ಎಲ್ಲ ಬೇರೆ ಹೆಸರು. ಹಂಗೆ ಟ್ಯಾಟು ಹಾಕೊಂಡಿದ್ರೆ ಮಾತ್ರ ನೀವು ಒಳ್ಳೆಯವರು ಅಂತ. ಇಲ್ಲ ನಮ್ಮ ಹುಡುಗರು ರೊಚ್ಚಿದ್ದಾರೆ ಈಗ ಇಲ್ಲಿ ಇಲ್ಲಿ ಕಾಣುತ್ತೆ ಅಂತ ಅಲ್ವಾ? ಇಲ್ಲಿ ಯಾಕೆ ಕಾಣಲ್ಲ, ರೊಚ್ಚಿಗೆ ಬಿಡೋದು ಈಗ. ಇಲ್ಲಿ ಯಾವ ನೋಡಿ ಇಲ್ಲಿ ಇರುತ್ತೆ, ಇಲ್ಲ ಇಲ್ಲಿ ಕುತ್ತಿಗೆ ಮೇಲೆ ನಿಮ್ಮ ಅಪ್ಪ ಅಮ್ಮನ ಹೆಸರಲ್ಲ, ನಮ್ಮ ಬಾಸ್, ನಮ್ಮ ಬಾಸ್ ಅಂತ. ಅದಾ ದಯವಿಟ್ಟು ಬಳೆಯ ಯಾರು ಬೇಕಾ ಇಸ್ಕೊಂಡೋಗಿ, ಬಳೆ ಅಕ್ಕಪಕ್ಕ ಎಸ್ತೋಗ್ಬಿಡಿ, ಬ್ಯಾಡ ವಾರ ಡಸ್ಟ್ಬಿನ್ ಹಾಕಿ. ಒಂದು ವೇಳೆ ನಿಮ್ಗೆ ಎಸೆಯೋಕ್ಕಾಗಲ್ಲ ಅಂತ ಸೋಂಬೇರಿಗಳು ನಾವು ಒಂದು ನಮ್ಮ ಕೈ ಕೊಟ್ಟೋಗಿ. ಅಥವಾ ಇನ್ನೊಂದು ಸ ಹಿಂಗೆ ಲೆವೆಲ್ ಹಾಕ್ಬಿಡ್ತೀನಿ, ಮಕ್ಕಳು ಲೆಟ್ರಿ ಮಾಡಿರಿ, ಬಟ್ ಡೈಪರ್ ಎಸ್ತೋಗ್ಬಿಡ್ರಿ, ದಯವಿಟ್ಟು ನಮಗೆ ಕೊಟ್ಟೋಗ್ರಿ. ನಾವು ದೇವಸ್ಥಾನ ಹಸಿಬೇಡಿ, ಇಲ್ಲ ನೀವು ಒಳ ಲೆಟ್ರಿ ಮಾಡಿಸಿದ್ರೆ ನಮ್ಗೆ ಹೇಳೋಗಿ ನಾವು ಬಾಚ್ತೀವಿ. ಅರ್ಥ ಆಗುತ್ತಾ? ಯಾಕೆ ಹೇಳಿ? ಎಂತೆಂಥ ಹೈವೇಕ್ಳು ಬರ್ತೀರಾ ಅಂದರೆ ಮೆಟ್ಲ ಮೇಲೆ ಲೆಟ್ರಿ ಮಾಡಿಸಿ ಮೆಲ್ಕೋಳ ಮನೆ ಅವಳೊಬ್ಳು. ಆ ಎಂಥ ಪುಣ್ಯವಂತ ಹೆಣ್ಣವಳು, ಮದುವೆ ಗಂಡ ಎಂಥ ಪುಣ್ಯವಂತ, ಆ ತಾಯಿ ತಂದೆ ಎಂಥ ಪುಣ್ಯ ಕಳ್ಸಾರೆ. ಇನ್ನು ಡೈಪರ್ ಎಸೆಯೋದು ಎಲ್ಲಿಗೆ? ಆ ಕಡಿಕೆ ಹಾಕಿ ಹೇಳ್ರಿ ನೀವು ಅಂತ. ಆಮೇಲೆ ಲೇಟ್ ಆಗುತ್ತಾ ಅನ್ನೋದು. ಎಂತೆಂಥವ್ರು ಬರ್ತೀರಯ್ಯ ದೇವಸ್ಥಾನ ನೋಡಿ, ಎಂತೆಂಥ ಇರಯ್ಯ ಅದರ. ಹಾಂ, ಭಾಳ ಖುಷಿ ಆಗುತ್ತೆ ಅಂದಾತ್ರೆ. ಇನ್ನೊಂದ್ಸರಿ ಹೇಳ್ತೀನಿ, ನಾವು ಅಂದಾತ್ರನ ದೇವರು ಅಂತ ಕರೆಯೋದು. ನೀವು ದೇವರಾಗೇ ಇರ್ಬೇಕು ಯಾವತ್ತು. ಈಗ ಎಲ್ಲರೂ ಬೇಕಾಗಲ್ಲ, ಎಲ್ಲರೂ ಕೆಟ್ಟರಿಂದ ಅಕ್ಕಿ ತಂದು ಕೊಡ್ತಾರೆ, ಬೆಲ್ಲ ತಂದು ಕೊಡ್ತಾರೆ, ಸೀರೆ ತಂದು ಕೊಡ್ತಾರೆ. ಒಂದೇ ಒಂದು ಸಣ್ಣ ವಿನಂತಿ, ರಸ್ತೆನಲ್ಲಿ ಮಳದುದ್ದ ಮಾರುದ್ದ ಏನಾರ ಅಂಗಡಿಗಳೊಳಗೆ ಸೀರೆ ಮಾರ್ತಿದ್ರೆ ದೇವ್ರ ಸ್ಯಾರಿ ಅಂತ ಇಷ್ಟು ಇಕ್ಕೊಂಡಿರ್ತಾರಂತೆ ಕೆಲವರು. ನೋಡಿದ್ದೀನಿ ನಾನು, ನೋಡಿ ನಮ್ಮೂರು ಗೇಟಾಗ ನೋಡಿದ್ದೀನಿ ನಾನು. ಸುಳ್ಳೆ ಕೆಳ ಓಪನ್ ಆಗಿ ಹೇಳ್ತೀನಿ. ಮೊನ್ನೆ ಬಿಡಿದ್ದು ಫಸ್ಟ್ ಬಿಡಿದ್ಲು, ಜಾಕೆಟ್ ಪೀಸ್ ಹರಿದು ಬಿಟ್ರೆ ನಿಮ್ಗೆ ಗೊತ್ತಾಗಲ್ಲ ಅಲ್ಲ ಪಾಪ. ಬಳೆ ಒಡಕ್ ಬಳೆ ಹಾಕಿ ಜಾಕೆಟ್ ಪೀಸ್ ಹರಿದು ಅರ್ಧ ಆಗ್ತಿದ್ಲು, ಅವಳಿಗೆ ಬೈದೀನಿ ನಾನು ಮೊನ್ನೆ ಸರ್. ಅವಳಿಗೆ ಬುದ್ಧಿ ಕತ್ಕೊಂಡು ಬರಲ್ಲ ಇಲ್ಲಿಗೆ, ಬೈತರ್ಸಲ್ಲಿ ಬರಲ್ಲ. ಯಾಕಂದ್ರೆ ಫ್ರೀಯಾಗಿ ದುಡ್ಡು ಸಿಕ್ಬಿಡ್ಬೇಕು ಅವ್ರಿಗೆ. ದುರ್ಗಾಸ್ಥಳ ಸಿಕ್ಕಿದ್ದು ಯಾವನಿಗೆ ಗೊತ್ತಿರೋದು, ಸಿಕ್ಕಿದ್ದು ನನಗೆ ದೇವರು. ದುರ್ಗಾ ದುರ್ಗಾ ಪರಮೇಶ್ವರ ಕೃಪೆ ಅಂತ ಹಾಕೊಂಡ್ಬಿಟ್ಟು ಯಾಮಾರ್ಸ್ಬಿಡೋದಲ್ಲಿ. ದುರ್ಗಾ ಪರಮೇಶ್ವರ ಯಾರ ಕೈ ಸಿಕ್ಕಳೆ, ಯಾರಿಗೆ ಒಲವೇ ಆದಳೆ, ಯಾರಿಗೆ ಸಿಕ್ಕಿದ್ದು ಗೊತ್ತಿಲ್ಲ ಅವ್ರಿಗೆ. ಆಮೇಲೆ ನಮಗೆ ಬೈಯೋದು ಸ್ವಾಮಿಯವ್ರು ಬೈತಾರೆ ಅಂತ. ಇವ್ರು ಒಡಕ್ ಬಳೆ ಕೊಟ್ಟು ಅರ್ಧ ಸೀರೆ ಹರಿದ್ಬಿಟ್ಟು ಅರ್ಧ ಜಾಕೆಟ್ ಕೊಟ್ಟರು ಬೈಯಂಗಿಲ್ಲ ನಾವು. ಹುಡು ಉಳ್ಕಕ್ಕಿ ಮಾರೋನೊಬ್ಬ ಅಕ್ಕಿ ಕೇಳಿ ಅಕ್ಕಿ ಎಲ್ಲಿ ಅಂತ ಕೇಳಿದೆ, ಮುನ್ನೂರು ರೂಪಾಯಿ ತಂದು ಸಾವಿರ ರೂಪಾಯಿ ಮಾರಿ ಪಕ್ಕದ ಮಕ್ಕಳು ಹೊತ್ಕೊಂಬತ್ತೀರಿ ನೀವು ಅಕ್ಕಿಯ. ಹಿಂಗೆ ಬೈದೆ. ಈಗ ಇಷ್ಟದ ಮಾರ್ತೀಯಾರಂತೆ ಇಸುದ ಇಸುದ ಸಣ್ಣ ಸೀರೆಗಳು ಮುನ್ನೂರು ನಾನೂರು ಇಸ್ಕೊಂತಾರಂತಲ್ಲ, ಇದು ಇಸುದ ಪೀಸ್ ಪ್ಯಾಕೆಟ್ ಪೀಸ್ ಹಂಗೆ. ಆ ತಂದ್ರೆ ವ್ಯರ್ಥ, ತರಲೇಬೇಡ, ಹಂಗೆ ಬನ್ನಿ, ಆ ದುಡ್ಡು ನಿಮ್ಮ ಮನೆಗೆ ಉಪಯೋಗಿಸ್ಕೊಳ್ಳಿ. ಯಾಕೆಂತ ಅದು ನಾವು ಒಳಗೆ ಹಾಕೋಕೆ ಬರಲ್ಲ, ದೇವ್ರಿಗೆ ಉಡ್ಸೋಕೆ ಬರಲ್ಲ, ಯಾರಿಗೆ ಕೊಡೋಕ್ಕೂ ಬರಲ್ಲ. ಮಳದ ಸೀರೆ ಯಾರಿಗೆ ಕೊಡೋಣ ಇಷ್ಟದ ಸೀರೆ ನಾನು ದೇವ್ರ ಸೀರೆ ಅಂತ ಯಾವನ ಯಾಮರ್ಸ್ಬಿಡ್ತಾನೆ. ಅದ್ರ ಬದಲು ಒಳ್ಳೆ ಸೀರೆ ನೂರು ರೂಪಾಯಿದ ಇದನ್ನು ಹಂಗೆ ಬಂದು ನಿಮ್ಮ ಮನೆಗೆ ನಿಮ್ಮ ಮಕ್ಕಳಿಗೆ ಆ ನೂರು ರೂಪಾಯಿ ನಿಮ್ಮ ಮಕ್ಕಳಿಗೆ ಊಟ ಕೊಡಿಸಿ, ಆ ಸಾವಿರ ರೂಪಾಯಿ ನಿಮ್ಮ ಮಕ್ಕಳಿಗೆ ಒಂದು ಬುಕ್ ಕೊಡಿಸಿ, ನಿಮ್ಮ ಅಪ್ಪ ಅಮ್ಮಂಗೆ ಊಟ ಕೊಡಿಸ್ಬಿಡಿ. ಆಗುತ್ತಾಗಲ್ವಾ? ಇನ್ನು ಒಂಬತ್ತು ಸರಿ ಬರ್ಬೇಕಾ, ಹತ್ತು ಸರಿ ಬರ್ಬೇಕಾ, ಮೂರು ಸರಿ ಬರ್ಬೇಕಾ, ನಾಲ್ಕು ಸರಿ ಬರ್ಬೇಕಾ ಅಂತ ದೇವ್ರು ಹೇಳಿಲ್ಲ. ಬೆಳ್ಳಿ ಛತ್ರಿ ಬೆಳ್ಳಿ ಗಂಟೆ ಕೊಡ್ಸು ಅಂತ ಹೇಳಿಲ್ಲ ದೇವರು, ಗಂಟೆ ಕೊಡ್ಸು ಅಂತ ಹೇಳಿಲ್ಲ. ಬೆಳ್ಳಿ ಛತ್ರಿ ಬೆಳ್ಳಿ ತೊಟ್ಲು ತಾಮ ಅಂತ ಹೇಳಿಲ್ಲ. ಬೇಕಾದ್ರೆ ಯಾರಿಗಾರು ಕೇಳಿ ಫ್ರೀಯಾಗಿ ಕೊಡ್ತೀನಿ. ಬೆಳ್ಳಿ ತೊಟ್ಟು ತೊಟ್ಲು, ಬೆಳ್ಳಿ ಗಂಟೆ, ಛತ್ರಿ ಯಾರಿಗೆ ಬೇಕು ಬೆಳ್ಳಿ ನಾನು ಫ್ರೀಯಾಗಿ ಕೊಡ್ತೀನಿ. ಯಾಕೆ ಗೊತ್ತಾ? ಎಂಬತ್ತು ಪರ್ಸೆಂಟ್ ತಗಡಿದೆ, ಇಪ್ಪತ್ತು ಪರ್ಸೆಂಟ್ ಬೆಳ್ಳಿ ಇದೆ. ಅದು ಕರ್ಸಕ್ಕೋರ ದುಡ್ಡು ಬರಲ್ಲ, ಹಾಕೋಕೋರ ಅಳ್ತೀವಿ ಆಗಲ್ಲ. ಬೆಳ್ಳಿ ಕಣ್ಣು, ಬೆಳ್ಳಿ ಗಂಟೆ, ಬೆಳ್ಳಿ ಛತ್ರಿ ಸಾವಿರಾರು ರೂಪಾಯಿ ಕೊಡ್ತಾರ ಬದಲು ನೂರು ರೂಪಾಯಿ ಡಬ್ಬಿಗೆ ಹಾಕಿ ಇನ್ನು ಮಿಕ್ಕಿದ ದುಡ್ಡು ನಿಮ್ಮ ಮನೆ ಕಷ್ಟಕ್ಕೆ ಉಪಯೋಗಿಸ್ಕೊಳ್ಳಿ. ಆಗುತ್ತಾ ಆಗಲ್ವಾ? ಹಾಂ, ಆಮೇಲೆ ಚ ಖಾತೆ ಕಟ್ಟಬೇಕು, ಕಾಯಿ ಕಟ್ಟಬೇಕು ಅನ್ಬೇಡಿ, ಮರಿ ಕಡಿಬೇಕು ಅನ್ಬೇಡಿ. ಕೂಲಿ ಮಾಡೊಬ್ಬ ಬಡವ ಮರಿ ಕಡೆ ಅವಶ್ಯಕತೆ ಇಲ್ಲ. ಐದು ಸಾವಿರ ರೂಪಾಯಿ ಇದ್ರೆ ಹೆಣ್ಮಕ್ಳು ಹೂ ಮಾರ್ಕೊಂಡು ಜೀವನ ಮಾಡ್ಬೋದು, ನಿಮ್ಮ ಸುಂದರ ಸಾಗಿಸ್ಬೋದು. ಹತ್ತು ಸಾವಿರ ರೂಪಾಯಿ ಇದ್ರೆ ಗಂಡ್ಮಕ್ಳ ಎಣ್ಣೆ ಹೊಡೆಯಾರ ಪಾನಿಪುರಿ ಹಾಕೊಂಡು ಜೀವನ ಮಾಡ್ಬೋದು. ನೋಡಿಲ್ಲ ಅಂದ್ರೆ ಹಿಂದೆ ಬಂದು ಕಲ್ಸ್ಯಾರೆ, ಏನು ಕಲ್ಸ್ಯಾರೆ, ಏನು ಬೇಕಾದ್ರೂ ಮಾಡ್ಬೋದು. ಎಲ್ಲ ಕೈ ಹಾಕೊಂಡು ಕಲಿಸ್ತಾರಲ್ಲ, ಹಂಗೆ ಕಲಿಸ್ತಾರೆ, ಹಂಗೆ ಹಾಕ್ತಾರೆ, ಹಾಕೊಂಡು ಹಾಕ್ತಾರ. ಇಲ್ಲಿಗೊಂದ್ಸರಿ ಹಾಕಿ ಇಲ್ಲಿಗೊಂದ್ಸರಿ ಹಾಕಿ. ನೀವೆಲ್ಲ ನೀವು ದಡ್ರು, ಕೆಲ್ಸಕ್ಕಿಲ್ಲ ನಮಗೆ ಅಂತೀರಿ. ನೀವು ಉಂಡು ಮನೆ ಮಂಕೊಂಡಿದ್ರಿ, ಏನು ಮಾಡ್ತೀರಿ? ಚೆನ್ನಾಗಿ ಊಟ ಹಾಕ್ತಾರೆ ಅಪ್ಪ ಅಮ್ಮ, ಬಿಗ್ಗೆ ಏನೋ ಮಾಡಿರ್ತಾರೆ. ಅವಾಗ ಒಂದು ಬೈಕ್ ಕೊಡ್ಸಿರ್ತೀರಿ, ಅಥವಾ ಮೊಬೈಲ್ ಕೊಡ್ಸಿರ್ತೀರಿ, ಬರೀ ಇದೇ ಕಲ್ತಿರೋದು. ಕೆಲ್ಸಿಲ್ಲ ಅಂತ ಬಂದರೆ ಮಕ್ಕಳಿಗೆ ಏನೋ ಅನ್ಸುತ್ತೆ. ಆಮೇಲೆ ಡಿಗ್ರಿ ಓದಿರ್ತಾರಂತೆ, ಓದು ಡಿಗ್ರಿ ಓದಿದ್ರೆ ಮುಗೀತಾ, ಜೀವನ ಪೂರ್ತಿ ಓದ್ತಾರಯ್ಯ, ನಾವಿನ್ನು ಓದ್ತಾನೆ ಇದೀವಿ ಅಂತಂದ್ರೆ ನೆನ್ಪಿಟ್ಕೊಳ್ಳಿ, ದೊಡ್ಡ ಪವಾಡ ನಡೆಯೋದು ನಿಮ್ಮ ನಂಬಿಕೆಯಿಂದ. ಎರಡನೇದು, ನಂಬಿಕೆ ಇದ್ರೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡ್ಕೊಂಡಿಲ್ಲ, ಮೈ ತಗೊಂಡಿಲ್ಲ, ಆ ಜಾತಿ ಈ ಜಾತಿ ಅನ್ಬೇಡಿ, ಮನ್ಸಿಗೆ ಸ್ನಾನ ಮಾಡಿ ಸಾಕು. ಮತ್ತೆ ಉಂಡು ಮಲ್ಕೋಬೇಡಿ, ಮುಟ್ಟಿ ಕೆಲ್ಸಕ್ಕೆ ಹೋಗಿ, ಸಮಯದ ಎರಡು ಕಡ್ಡಿ ಹಚ್ಚಿ. ಸಾಧ್ಯವಾದರೆ ನಿಮ್ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ. ಸಣ್ಣ ಮನೆ, ಸಣ್ಣ ಅಂಗಡಿ, ಸಣ್ಣ ಫೋಟೋ ಹಾಕೊಳ್ಳಿ. ಸ್ಟಿಕ್ಕರ್ ಹಾಕಿ ನಮ್ಮನ್ನು ಸ್ಟಿಕ್ಕರ್ ರೀತಿಯಿಂದ ಅಳಾಡಿಸ್ಬೇಡಿ. ಫೋಟೋಗಳು ಹೂವು ಹಾಕೊಂಡು ಹಾಕೊಳ್ಳಿ. ಫೋಟೋ ಸ್ಟಿಕ್ಕರ್ ಸಿಂಗಲ್ ಕಡೆ ಸ್ಟಿಕ್ಕರ್ ಬೈಕೆ ಹಾಕೊಳ್ಳಿ, ಎರಡು ಕಡೆ ಸ್ಟಿಕ್ಕರ್ ಇಸ್ಕೊಳ್ಳಿ, ಕಾರ್ಗಳು ಹಾಕೊಳ್ಳಿ. ಆಕ್ಸಿಡೆಂಟ್ ಆಗೋದಿಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ಕಳ್ತನ ಆಗಲ್ಲ, ಒಂದು ವೇಳೆ ಆಕ್ಸಿಡೆಂಟ್ ಆದ್ರೂ ಏಟಾಗಿಲ್ಲ ಅಂತ ಬಂದು ಭಕ್ತರನ್ನ ನಾನು ಕೇಳಿದ್ದೀನಿ. ಹಾಂ, ಎರಡು ಕಡೆ ಪೋಷಕ ಅನ್ಸ್ಕೊಳ್ಳಿ. ಕ್ಯಾಶ್ಗಳಿಗೆ ಡಿಕ್ಕೊಳ್ಳಿ ಕೇಳ್ಬಿಟ್ಟು ನಿಮ್ಮ ದೇವ್ರು ಬೈಯುತ್ತೆ, ನಮ್ಮ ನೆಂಟರು ಬೈತಾರೆ ಅನ್ಬೇಡಿ. ಬೈಯರ್ ಯಾರು ಬರಲ್ಲ, ಬೈಯರ್ಗಿಂತ ಯಾವನಾರು ಕೆಟ್ಕೊಂಡು ಬೀಳ ಹಾಕೊಳ್ಳಿ. ತಲೆ ಕೆಡಿಸ್ಬೇಡಿ, ಆಡ್ಕೊಳೋರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಯಾಕೆಂದ್ರೆ ವಿಗ್ರಹ ಎಲ್ಲ ಎಲ್ಲ ಕಲ್ಲು ವಿಗ್ರಹ ಆಗಲ್ಲ, ಎಲ್ಲವೂ ದೇವ್ರ ಪಾಸ್ ಸೇರಲ್ಲ, ಎಲ್ಲರೂ ಒಳ್ಳೇರಿಲ್ಲ, ಎಲ್ಲರೂ ಕೆಟ್ಟರಿಲ್ಲ, ಎಲ್ಲರೂ ಬೈಯೋಕ್ಕಾಗಲ್ಲ, ಕೆಲಸ ಬೈತಾ ಇರ್ತೀವಿ. ಆಮೇಲೆ ಇನ್ನು ಸಾಧ್ಯವಾದರೆ ನಂಬಿಕೆ ಮೈ ಮೇಲೆ ಅಂತರ ಹಾಕೊಳ್ಳಿ. ಹೆಣ್ಮಕ್ಳು ಕೊಳ್ಳೆ ಹಾಕಬೇಕು, ಹೆಣ್ಮಕ್ಳು ಮೂರು ಜನ ಆದ್ಮೇಲೆ ತೆಗೆದನ್ನು ಚಿಕ್ಕ ಕಟ್ ಮಾಡಿ ತಾಳಿ ಹಾಕಿಬೋದು, ಪರ್ಮನೆಂಟ್ ಆಗಿರುತ್ತೆ. ಮಿಕ್ಕಿದಾರ ಕೈ ಕಟ್ಕೊಳ್ಳಿ. ಇನ್ನು ಪದೇ ಪದೇ ಬರ್ಬೇಕು ಅನ್ಬೇಡಿ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿವಸ ತಡೆ ಹೊಡಿತೀವಿ. ಯಾರಿಗೆ ಯಾರು ಹೇಳಿದ್ದಾರೆ ಹಂಗಾಯ್ತು ಹಿಂಗಾಯ್ತು ಅಂದರೆ ನಿಮ್ಮನೆ ಬರ ಏನು ನಿಮ್ಗೆ ಅನುಭವ ಆಗಿದ್ರೆ ಅಂತಕ್ಕಂಥವ್ರು ಬಂದು ತಡೆ ಹೊಡ್ಕೊಳ್ಳಿ. ನಿಮಗೆ ನಿಜವಾಗ ಆಗಿದ್ರೆ ಮಾತ್ರ ಸುಮ್ಮನೆ ಸುಮ್ಮನೆ ತಲೆ ಒಳ ಬಿಡ್ಕೋಬೇಡಿ. ಒಬ್ರಿಗೂ ಅಷ್ಟೇ ಹಣ, ಕುಟುಂಬಕ್ಕೆ ಅಷ್ಟೇ ಹಣ, ಎಕ್ಸ್ಟ್ರಾ ಕೇಳಲ್ಲ. ದುಡ್ಡಿಲ್ಲ ಅಂತ ಬಡವ್ರಿಗೆ ಫ್ರೀ ಹೊಡಿತೀವಿ. ಒಂದು ವೇಳೆ ಹ್ಯಾಂಡಿಕ್ಯಾಪ್ ಪೇಷಂಟ್ಗೆ ಅಂತ ಫ್ರೀ ಕಟ್ತೀವಿ. ಬಂದವ್ರಿಗೆ ಮನೆ ಮಳಿಗೆಲ್ಲ ಕೊಡಲ್ಲ, ಮನೆ ಮಲ್ಗೆನೆ ಮನೆ ಮಲ್ಗೆಳೆ ಮಕ್ಕಳ ಇಲ್ಲ ಅವರಿಗೆಲ್ಲ ಕೊಡಲ್ಲ, ಬಂದು ಅಡ್ಬಿಡ್ಬೇಕು. ತಾಯಿ ಬಂದು ಕೇಳ್ಕೊಳೋ ಧರ್ಮ, ತಂದೆ ಮಗು ಮದುವೆ ಆಗ್ಲಿಂದ ಕೇಳೋ ಧರ್ಮ, ಮಗಳು ಮಕ್ಕಳಾಗ್ಲಿ ಕೇಳೋ ಧರ್ಮ. ಆದರೂ ಮನೆಗಿರ್ತಾರಲ್ಲ ಯಾರು, ಯಾರಿಗೆ ಬೇಕು ಅವರು ಮಗು ಬೇಕಾದವರು ಮದುವೆಯಾಗ ಅವ್ರೊಂದ್ಸರಿ ಬಂದವ್ರು ಇನ್ನೂ ಚೆನ್ನ. ಅವ್ರ ಮನೆಗಿದ್ದಾನೆ ಬರಲ್ಲ ಅಂದರೆ ದೇವ್ರನ್ನ ಕಳ್ಸಲ್ಲ ನಾವು ನಮ್ಮನೆ ಕೆಲಸಕ್ಕೆ. ಹಾಂ, ಮಗಳು ನಮ್ಗೆ ಗೌರ್ಮೆಂಟ್ ಕೆಲಸ ಬೇಕು ಅಂದರೆ ಕೆಲಸ ಖಾಲಿ ಆಗಿದ್ದಾವೆ. ಒಂದು ಅನ್ನ ತಿನ್ನಕ್ಕೆ ಒಂದು ದಾರಿ ಮಾಡ್ಕೊಡಿ ಅಂತ ಕೇಳ್ಬೋದು, ಒಂದು ಒಳ್ಳೆ ಸಂಸಾರ ಸಿಕ್ಕರಿಂದ ಬಂದು ಅವ್ನು ಕೇಳಬೇಕು. ಬೈ ಚಾನ್ಸ್ ಕೆಲ್ಸಕ್ಕೆ ಹೋಗಿದ್ದಾರೆ, ಬೇರೆ ಕಡೆ ಇದ್ದಾರೆ, ಬರೋಕ್ಕಾಗಲ್ಲ ಅಂತಕ್ಕಂಥವ್ರನ್ನ ಬೈಯಲ್ಲ, ನಂಬಲ್ಲ ಅಂತಕ್ಕಂಥವ್ರನ್ನ ಬೈಯೋ ಧರ್ಮ ನಮ್ದು. ಯಾಕೆಂದ್ರೆ ದೇವ್ರು ನಿಮ್ಮನೆ ಗುಲಾಮ್ರಲ್ಲ. ಜನ ಬಂದು ಕೇಳೋದು ದೇವ್ರ ಕೆಲಸಕ್ಕೆ ಬರ್ತಿಲ್ಲ ಅಂದ್ರೆ ನನಗೆ ಕರಿತೀರಿ, ದೇವ್ರ ಹೆಂಗೂ ಬರಲ್ಲ ಗೊತ್ತು, ಹಿಂಗೆ ಕರಿತೀರಿ ಬರಲ್ಲ, ನನ್ ಬಂದು ಕೆಲಸ ಕರಿತಾರೆ ಹಿಂಗೆ.
ನಾವು ಹೋಗ್ಬೇಕು ಕೆಲಸಕ್ಕೆ, ಎಲ್ಲಿಗೆ ಮನೆಗೆ ಬರಲ್ಲ ಕೆಲಸಕ್ಕೆ, ಇಲ್ಲಿ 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 ಕರ್ಕೊಂಡೋದ್ರೆ ದೇವ್ರು ಬರುತ್ತೆ. ಮತ್ತೆ ಇನ್ನು ಸಾಧ್ಯವಾದ ಯಾರಿಗಾರ ಮಾಟ ಮಂತ್ರ ಆಗಿದೆ ಅಂತೀರಿ, ಏನಾದ್ರು ತೊಂದರೆ ಆಗಿದ್ರೆ ನಿಮ್ಮ ಪಾಯ ಹಾಕ್ತಾರೆ, ಕಾಲಿಂದ ಬರ್ತಾರೆ ಅಂತಾನೆ, ಕಾಲು ಬಂದ್ಬಿಡುತ್ತೆ ತಿರುವಣ್ಣಾಮಲೆಯಿಂದ, ದೇವಸ್ಥಾನ ಮೇಸ್ತ್ರಿ ಆಗ್ತಾನೆ, ಹುಷಾರೆಲ್ಲ ಬರ್ತಾರೆ, ಭಟ್ರಾಗ್ತಾರೆ, ಹುಷಾರೆಲ್ಲ ಬರ್ತಾರೆ, ಕಿಡ್ನಿ ಹುಷಾರಾಗ್ತಾರೆ, ಹುಷಾರಲ್ಲೇ ಬಂದಾನೆ ಒಳಗಡೆ ನಿಂತಾನೆ ಬಾಯ್ಕೊಂಡದನು, ಈ ಕೆಲಸ ಮಾಡಲ್ಲ ಇಲ್ಲ ರಾಮಣ್ಣ ಅಂತ ಲೋಕಾಯುಕ್ತ ಬಂದು ಕಲ್ಲಾಕುವಾರ ಕುತ್ಕೊಳ್ಳೋಕ್ಕೋಸ್ಕರ. ನಿಮ್ಮ ಆಯ್ತಪ್ಪ ನಮ್ದಲ್ರಪ್ಪ, ನಾನು ಬರೀ ಮೂವತ್ತೆಂಟು ಗಂಟೆ ಒಳಗೆ ಇಷ್ಟು ಜನ ಸಾಕ್ತಾ ಇದ್ದೀನಿ ನಾನು, ಇಷ್ಟು ಜನ ಹಾಕಿ ಹಾವುಗಳಿಂದ ಹಿಡಿದು ಪ್ರಾಣಿಗಳಿಂದ ಪಕ್ಷಿ ಸಾಕ್ತಾ ಇದ್ದೀನಿ ನಾನು. ನಿಮಗೆ ಅಂಗೈ ನಿಮಗೆ ದೊಡ್ಡ ಬಿಲ್ಡಿಂಗೇ ಕಟ್ಟಬೇಕು, ಸರಿಯಾದ ಬಿಲ್ಡಿಂಗೇ ಕಟ್ಟಬೇಕು, ಮೇಲೆ ಎಲ್ಲರೂ ಕಾಣಬೇಕು, ಕೆಳ ಬಿದ್ದವರು ಪರವಾಗಿಲ್ಲ, ಕುಸ್ತು ದೊಡ್ಡ ಮನೆ ಕಟ್ಟಿ ಸಾಯ್ಬೇಕಂತ ಹಣ ಎಲ್ಲಿ ಸಿಗ್ತಾರೆ? ಆ ಮಣ್ಣಿಗೆಲ್ಲ ಸಿಗ್ತಾರೆ. ಬರ್ರ ಮಾಡ್ತಾ ಇರಲಿ ತಮ್ಮ. ನಾನು ಮುಂಚೆ ಎರಡು ನೋಡಿ ಗುಂಡಿ ಇದ್ದಿದ್ದು ಹೇಳ್ತಿದ್ದೆ, ಈಗ ಹೇಳಲ್ಲ, ಎರಡು ತಿಂಗಳಿಂದ ಯಾರೋ ಬೇಡ ಅಂತ ಇಂತನು ಅಣ್ಣ ಈಗ ಗುಂಡಿಲ್ಲ, ಈಗ ಬರ್ರ ಮಾಡ್ತಾ ಮನೆ ಮನ್ಸಿಗೆ ಬರುತ್ತೆ ಅಂತ ಧೈರ್ಯ ಬಾಕ್ಸು ಬರ್ರ ಮಾಡಕ್ಕೆ ಖುಷಿನಾ? ಯಾಕೆ ಹೇಳಿ? ಓದ್ಕೊಂಡು ಹೋಗೋರು ಯಾರು ಇರಲ್ಲ ನಿಮಗೆ. ಅಪ್ಪ ಅಮ್ಮನ ಪೂಜಂಗೆ ಇಲ್ಲ, ತಗೊಂಡು ನೀರಿಗೆ ಎಸ್ಕೊಂಡ್ಬಿಟ್ರೆ ಮುಗೀತು.
ಇವಾಗ ಹೊರಕ್ಕೂ ಇಲ್ಲ, ಎಲ್ಲವ ಟಂಪಕ್ಕೆ ಹಾಕೊಂಡು ಹೋಗ್ತಾರೆ.
ಎಲ್ಲಿ ನೋಡ್ತಾರೆ ನೋಡ ಮಮ್ಮಿಯ
ನಾಲ್ಕಾಲು ಇಟ್ಕೊಂಡು
ಮಮ್ಮಿ ನನ್ನ ನೋಡ್ತಾರೆ, ಅದೇ ಪುಣ್ಯವಂತ ನಾನು.
ಅಲ್ಲ, ಊರ್ ಕಡೆ ನೋಡ್ತೀನಲ್ಲ, ನಾಲ್ಕಾಲು ಕೈ ಇಟ್ಬಿಡ್ತಾರೆ, ಟಂಪಕ್ಕೆ ಇಟ್ಬಿಡ್ತಾರೆ.
ಅಪ್ಪ ಅಮ್ಮನೇ ಸಾಕಲ್ಲ, ಹಾಸ್ಟ್ಲಿಗೆ ಎಸಿತಾರೆ, ಮಕ್ಕಳನ್ನೇ ಸಾಕಲ್ಲ, ಅಂಧ ಸಭೆಗೆ ಎಸಿತಾರೆ. ನೀನು ಒಳ್ಳೆ ಸುಮ್ಕಿರು ಮಮ್ಮಿ, ಆ ಕಾಯಿಲೆ ಬಾ ಅಂತ ಬರೋಕಲ್ವಾ? ಕರೆಕ್ಟ್ ಅಂದ್ರ? ಇನ್ನೊಂದ್ಸಲ ತಿಳ್ಕೊಳ್ಳಿ, ದೊಡ್ಡ ಪವಾಡ ನಡೆಯೋದು ನಿಮ್ಮ ನಿಮ್ಮ ನಂಬಿಕೆಯಿಂದ. ಇನ್ನು ಏನಾರ ಆಗಿದ್ರೆ ಪ್ರತಿ ಅಮಾವಾಸ್ಯೆ ದಡ ಹೊಡಿತೀವಿ, ಪ್ರತಿ ಅಮಾವಾಸ್ಯೆ ಸಹ ಉತ್ಸವ ಮೂರ್ತಿ ಇರುತ್ತೆ ದೇವರು. ನಾನೊಂದು ಎಂಟು ವರ್ಷ ಹೊತ್ಕೊಂಡು ಕುಣಿದ್ರೆ ನಿಮ್ಗೆ ಗೊತ್ತಿರುತ್ತೆ, ಜಾಸ್ತಿ ಪವರ್ ಮೂರ್ಸ್ಥಾನಕ್ಕಿಂತ ಉತ್ಸವ ಮೂರ್ತಿ ಇಲ್ಲಿ. ಉತ್ಸವ ಮೂರ್ತಿ ನೀವೇನು ನೀರೊಳಗೆ ಬರ್ತೀರಿ, ನೀರು ನಿಲ್ಸಿ ಅದೇ ನೀರೊಳಗೆ ಬರೋ ಪುಣ್ಯ ಅಲ್ಲೇ ನೀರು ಸಿಕ್ಕಿ ನಂಗೆ ದೇವ್ರು ಸಿಕ್ಕಿ, ಒಂಚೂರು ಮ್ಯಾಕ್ ಸಿಕ್ಕಿದೆ, ಅದೇ ನೀರೊಳಗೆ ದೇವ್ರು ಸಿಕ್ಕಿತ್ತು ನನಗೆ. ಇಪ್ಪತ್ತೆರಡು ವರ್ಷ ಬರೋ ಮಂಗಳವಾರ ದಿವಸ ನಮ್ಮ ದೇವ್ರಿಗೆ ನಂಗೆ ಸಿಕ್ಕಿದ್ದ ದಿನ. ಇನ್ನು ಉಸ್ತು ಇದು ಸಿಕ್ಕಿದ್ದು ಕೊರೋನಾಗಿಂತ ಎರಡು ತಿಂಗಳು ಮುಂಚೆ ಡೇಟ್ ನೋಡ್ತೀನಿ. ಇನ್ನು ಉತ್ಸವ ಈ ಮೂರು ಸಲ ಸಿಕ್ಕಿದ್ದು ಅವಾಗ ಯುಗಾದಿ ಹಬ್ಬದ ದಿವಸ ಈ ದೇವರು ಅದು ಅವಾಗ. ಅದಕ್ಕೆ ಅಮಾವಾಸ್ಯೆ ಬರೋ ಅಂತಾರೆ, ಕಣ್ ತುಂಬ್ಕಡ ಅಂತಾರೋ, ತಲೆಕೆಟ್ಟರೆ ಬರಬೇಡಿ, ಕಣ್ ತುಂಬ್ಕಡ ಅಂತಾರೆ, ಯಾರ ಇದ್ರೆ ಬರ್ಬೋದು. ಅದು ಉತ್ಸವ ಮೂರ್ತಿ ಇರುತ್ತೆ. ಯಾಕೆಂದ್ರೆ ಅದು ಅವ್ರು ಕೂಡ ಅನ್ನ ತಿಂತಾ ಇದೀವಿ, ಅವ್ರು ಕೂಡ ನೀರು ಕುಡಿತಾ ಇದೀವಿ. ಆ ಜ ಜನ ದೇವ್ರ ರೂಪದಲ್ಲಿ ಬಂದು ಅಕ್ಕಿ ಕೊಡ್ತೀರಿ, ಬೆಲ್ಲ ಕೊಡ್ತೀರಿ, ಬ್ಯಾಡ್ ಮೆಸೇಜ್ ಮಾಡ್ತೀರಿ, ಒಳ್ಳೆ ಬುದ್ಧಿ ಕಲ್ಸೋಗ್ತೀರಿ, ಬೈಕೊಂಡು ಹೋಗ್ತೀರಿ, ಪ್ರೀತಿ ಮಾಡಿ ಹೋಗ್ತೀರಿ. ಅದಕ್ಕೆ ಅವಳು ಒಂದ್ ದಿವಸ ಅಮಾವಾಸ್ಯೆ ತಲೆ ಮಾಡ್ಕೊಳ್ಳೋಣ ಅಂತ ಅವತ್ತಾರ ಯಾರೋ ಐವೇಕ್ಳು ಬರ್ಬೇಡ್ರಪ್ಪ, ಕಣ್ತುಂಬ ನೋಡೋ ಅಂತಾರೆ ಬರ್ರಿ. ಅರ್ಜೆಂಟ್ ಬರಬೇಡಿ, ಸತ್ತೋಗ್ಬೇಕು ಅಂತಕ್ಕಂಥ ಇದ್ರೆ ಅಲ್ಲೇ ಸತ್ತೋಗ್ಬಿಡಿ. ಅರ್ಜೆಂಟ್ ಹೋಗ್ಬೇಕು ಅಂದ್ರೆ ಟ್ರೈನಿಗೆ ಸಿಕ್ಕಿ ಬೇಗ ಕಳಿಸ್ತೀನಿ ನಾನೇ. ಏನು ಮಾಡತ್ತಮ್ಮ ಬಂದಾರಲ್ಲ ಅರ್ಜೆಂಟ್ ಹೋಗ್ಬೇಕು ಅಂದ್ರೆ ಏನು ಮಾಡ, ಟ್ರೈನ್ ಹೋಗುತ್ತೆ ಅಂತ ಒಳಗಡೆ ದೇವ್ರನ್ನ ಬಂದು ಬಿದ್ಕೊಂಡು ಕೇಳ್ಬಿಟ್ರೆ ಟ್ರೈನ್ಗೆ ಹೋಗ್ರಿ ಯಾಕೆ ಬರ್ತೀರಿ, ಆಟೋ ಹೋಗುತ್ತೆ ಅಂದ್ರೆ ಯಾಕೆ ಬರ್ತೀರಿ, ಆಟೋದ ಮನೆಗೆ ಉಣ್ಕೊಂಡು ಹೋಗ್ರಿ. ಬೈಯ ತಪ್ಪ ಬೈಯ ತಪ್ಪು ಅಂತ ಹೇಳಿ ಬೈಯ ಬಿಟ್ಬಿಡ್ತೀನಿ. ಹೇಳಿ ಎಪ್ಪತ್ತೆರಡು ಎಪ್ಪ ಎಪ್ಪತ್ನಾಲ್ಕು ವರ್ಷ ಅಜ್ಜಿ ಬರುತ್ತೆ, ನಡೆಯೋಕ್ಕಾಗಲ್ಲ ಅಂತ, ಗಂಡು ಮಕ್ಕಳಿಲ್ಲ ಅಂತ ಎತ್ಕೊಂಡ್ಬರ್ತೀವಿ, ಹೆಂಗ್ಸು ಮುಟ್ತಾರೆ ಅಂತ ಹಾಕ್ತೀರಿ ಅಲ್ವಾ? ಯಾವ ತಂಗಿ ಹುಷಾರಲ್ಲ, ತಂಗಿ ಮುಟ್ಬಿಟ್ಟು ಸಾಕು ಇವಳನ್ನ, ಈ ಮಗು ಮುಟ್ಬಿಟ್ರೆ ಮುಗೀತು, ಹುಡುಗಿ ಮುಟ್ತಾನೆ ಅಂತೀರಿ. ನೀವು ನೋಡೋದು ಹುಡುಗಿರ ಹುಡುಗರು ನೋಡ್ತೀರಿ ನೀವು, ನಾವು ನೋಡೋದು ಅವ್ರ ಮನ್ಸು ನೋಡ್ತೀವಿ, ನೀವು ಬಣ್ಣ ನೋಡ್ತೀರಿ. ಸಾಕ್ಷಾತ್ ದೇವ್ರು ಹಂಗೆ ಸಿಕ್ಕಿದ್ರೆ ನನ್ನೇ ನೀವು ಗುರುಗಳು ಅನ್ನೋದು. ಮೆಹಬೂಬ್ ಅಂತ ಜಮ್ಕಂಡಿಂದ ಬರ್ತಾರೆ, ಮಗು ಮಾತು ಬರುತ್ತೆ ಅಂತ ನನ್ನ ಫೋಟೋ ಹಾಕೋದು. ಐನೂರು ಪೈಕಿ ಪಂಚ್ಬಿಡ್ತು ಐನೂರು ಶಿವಣ್ಣ. ಸಂತೆ ಬಂದವರು ಯಾರೋ ಇದ್ದಿದ್ದು, ಸಂತೆ ಬಂದವರು ಬಂದಿರೋ ಪಂಚಾಕ್ಷರಿ ಮಗ ಅವನೇ, ಅವನೇ ಈ ಜಗ ಅವನ ತಮ್ಮನಾಗಿದ್ದಾನೆ, ಅವನೇ ಈ ಜಗತ್ತಿನ ನಮ್ಮನ್ನು ತೋರಿಸ್ತಾ ಅವನಿಗೆ ಕಾಲು ಬರುತ್ತೆ ಅಂತ. ಕರ್ನೂಲಿಂದ ಬರ್ತಾನೆ, ಆಂಧ್ರದಿಂದ ಕಣ್ಣು ಕಾಣಲ್ಲ ಅಂತ, ಕಣ್ಣು ಬರುತ್ತೆ, ಅವನೇ ಫೋಟೋ ಹಾಕ್ತಾ ಇರೋದು. ಹೊರಗಡೆ ಮಂಜು ಇದ್ದಾನೆ, ಅವನೇ ಮಾತು ಬರೋದು.
ಹೇಳ್ತಾ ಹೋದ್ರೆ ಕೊನೆಯೇ ಇಲ್ಲ ಈ ಜಾಗದ ಬಗ್ಗೆ. ನನಗೆ ಆಶ್ಚರ್ಯ ಆಗುತ್ತೆ, ಯಾವ ಬಂದು ಕೆಲಸ ಮಾಡ್ತಾನೆ ನನಗೆ ಗೊತ್ತಿಲ್ಲ. ಎಣ್ಣೆ ಹೊಡೋ ಬಿಟ್ಟಿಂದ ಬಂದು ವೆಲ್ಡಿಂಗ್ ಮಾಡೋ ಮನೆ ಸರ್. ಇದೇ ಕೈ ನನ್ನೇ ಗುರು, ನೀವೆಲ್ಲ ಏನಿಲ್ಲ, ನಮ್ಮನ್ನ ನಂಬಲ್ಲ. ಯಾವನಾರೊಬ್ಬ ನಿಂತ್ಕೊಂಡ್ಬಿಟ್ರೆ ಅವನ್ನ ಏನು ಅವ್ನು ಅವ್ನು ನೋಡ್ಬಿಟ್ಟು ಅವ್ನು ಅವ್ನು ತಿಂಗಳಿಗೋ ಆರು ತಿಂಗಳು ಕಾಣಿಸುತ್ತೆ ನಿಮ್ಮ ಕಣ್ಣಿಗೆ. ಪ್ರೋಗ್ರಾಮ್ ಹಾಕಿರ್ತಾರೆ, ಅಲ್ಲಿ ಗುರುಗಳು ಬರ್ತಾರೆ ಅಂತ ಮುಂಚೆನೆ ಬೋರ್ಡ್ ಎಲ್ಲ ಒಗ್ಗಟ್ಟಾಕ್ತೀರಿ. ಅವ್ನು ನೋಡ್ಬಿಟ್ಟು ಏನು ಇವ್ರಂತೂ ಬಿಡು ಆಂಟಿಯರು ಜೀವ ಅವ್ನು ಮುಟ್ಟದೇ ಇಲ್ಲ ಅಂತಾನೆ. ಪಕ್ಕ ಹೇಳ್ತಾ ಇರ್ತಾನೆ, ಏಯ್ ಸೆಕ್ಯೂರಿಟಿ ಸೆಕ್ಯೂರಿಟಿ ನೋಡು ಅಲ್ಲಿ ಅಂತಾನೆ. ನಾವು ಒಳಗಾಸೆ ಬಂದರೆ ಕೆಲ್ಸಕ್ಕೆ ಕರಿತೀರಿ, ಬರ್ರಿ ಬರ್ರಿ ಅಂತ. ಆಮೇಲೆ ಎಳ್ದಾಡ್ತೀರಲ್ಲ ನಮ್ಮನ್ನ, ನೀವು ಕೆಲಸ ಹಾಕ ನಾವು ಕೆಲಸ ಹಾಕಂಗಿಲ್ವ? ನೆಕ್ಸ್ಟ್ ಸಿ ಸಿ ಕ್ಯಾಮ್ರಾ ಹಾಕ್ತಿಂತಾರೆ, ಯಾರ ಎಳ್ದಾಡ್ತೀರ? ನಮ್ಮ ಹುಡುಗರು, ಏ ಹುಡುಗರು ಎಳ್ದಾಡ್ರ ನೀವು, ನಾವೆಲ್ಲ ಒಂದಾಗನ ಬಸ್ ಫ್ರೀ ಬಿಟ್ಟಾರಂತ ಬರಂಗೆ ಆಡ್ತೀರಲ್ವಾ? ನೆಕ್ಸ್ಟ್ ಬಸ್ ನಮಗೆ ಬಸ್ ಫ್ರೀ ಬಿಡ್ಲಿ ತೋರಿಸ್ತೀವಿ ನಾವೇನು ಅಂತ. ಬರೋಣ ಅಂದಾದ್ರೆ ಕೊನೆಯದಾಗಿ ಹೇಳ್ತೀನಿ, ದಯವಿಟ್ಟು ಇಲ್ಲಿಂದ ಕೇಳಿ ಬನ್ನಿ. ಪ್ರಸಾದ ಭಾಳ ಅಪರೂಪವಾದ್ದು, ಅಲ್ಲಿ ಬನ್ನಿ. ಆಮೇಲೆ ಏನು ಮಾಡೋಣ ಅಂದರೆ ನೋಡಿ, ಊಟ ಬೇಕಾದ್ರೆ ತಗೊಳ್ಳಿ, ಬೇಡ ಹೋದ್ರೆ ದಯವಿಟ್ಟು ಹಂಗೆ ಹೋಗ್ಬಿಡಿ. ಅಲ್ಲಿ ಎಷ್ಟು ಹೋಗ್ಬಿಡಿ, ನಿಮ್ಮ ಮನೆ ಒಳಗೆ ಹೋಗುತ್ತೆ. ತಪ್ಪು ತನ್ನಕ್ಕೋಸ್ಕರ ಭಾಳ ಕಷ್ಟಪಟ್ಟು ನಾವು ಇನ್ನೊಂದ್ಸರಿ ಹೇಳ್ತೀನಿ, ಆಡ್ಕೆ ಅಂತ ಯಾರು ಆಡ್ಕೆ ಬಿಡಿ. ಬ್ರಹ್ಮಸಭೆ ಕೆಲಸ ಮಾಡ್ತಿದ್ವಿ, ಶ್ರೀಮಂತರು ಬಂದು ನಮ್ಮ ಅಣ್ಣಂತಾರು ಮ್ಯಾಲ ತಿಂದು ಒಳಗಿಂದ ಬಿಟ್ಟೋದರು. ಏನೋ ಬರುತ್ತೆ ಅಂದ್ರೆ ನಾವು ತೊಳ್ಕೊತಿಂದ್ವಿ ಅಂತ ಬಡವ್ರು ನಾವು. ನಮ್ಮಪ್ಪ ಎರಡು ರೂಪಾಯಿ ಸಾವಿರ ಕಾಯಿ ಸುಲಿದು ಅಂಬ್ಲಿ ಯಾರೋ ಮನೆಗೆ ಊಟಕ್ಕೆ ಹೋದೆ ಎಲೆ ಬಾಚಿ ಅಂಬ್ಲಿ ಇದು ಪಾಯಸನ ಅಂಬ್ಲಿ ಚಿಪ್ಪ ಹಿಡ್ಕೊಂಬತ್ತಾ ಇದ್ದ. ನಮ್ಮಮ್ಮ ರಾಗಿ ಹಿಟ್ಟು ನಾವು ತಾಂಬಂದು ಕೊಟ್ಟರೆ ವೇಸ್ಟ್ ಇಟ್ಟು ಬಿಸಾಕ್ತಿರಲ್ಲ ಮಿಲ್ಲಲ್ಲಿ, ನಮ್ಮ ಅಂಬ್ಲಿ ಮಾಡ್ತಿದ್ಲು. ಈ ಥರ ಕಂಡ್ರೆ ನಾವು. ಇವತ್ತು ತಾಯಿ ಕೊಟ್ಟಾಳೆ, ಅದಕ್ಕೆ ಅಹಂಕಾರ ಮಾಡಬಾರ್ದು ಹಿಂಗಿದೀವಿ ನಾವು. ಮನುಷ್ಯನ್ಗೆ ಯಾವತ್ತು ನಾನು ನನ್ನದು ನನ್ನಿಂದ ತಲೆಗತ್ತಬಾರ್ದು. ಅವ್ನು ತಲೆಗತ್ತಿರೋ ಹುಚ್ಚ ಅಂತ ಕರೀತಾರೆ. ಯಾರನ್ನ ಕರೀತಾರೆ? ಯಾರನ್ನ ಹುಚ್ಚ ಅಂತಾರೆ? ಮೂರು ದಿನ ಬಾಳ ಒಂದು ಅಂತ ಕರೀತಾರೆ. ತಲೆಗತ್ತಬಾರ್ದು. ನನ್ನೇ ಗುರುಗಳು, ನಾನೇ ಡ್ರೈವರ್, ನಾನೇ ಕಂಡಕ್ಟ್ರು, ನಾನು ಒಂದು ಟೋಲಾಗೂ ಫ್ರೀ ಹೋಗಲ್ಲ. ಇವತ್ತು ಸಂಜೆ ಯಾರು ಬೇಕು ಹೊಡಿಬೋದು ನನ್ನ. ಎಂಟು ಗಂಟೆ ಬಿಡ್ತೀನಿ, ಕೆ ಬಿ ಕ್ರಾಸಿ ಬಿಡ್ತೀನಿ ಮಕ್ಕಳು ಹೊಡಿಯೋಕ್ಕೆ. ಗಾಡಿ ನಂಬರ್ ಮೂವತ್ತೇಳು ನಲ್ವತ್ತೇಳು eight hundred car. K B cross ಆಗಿರೋ ಗೊತ್ತಿರೋ ಹತ್ತನ ಬೆಟ್ಟ ಪೂಜಾರ್ ಮಗಳು ಮಜಾ ಇರೋದು. ಅಲ್ಲಿ ಬರ್ತೀನಿ, ಯಾರ ಹೊಡಿ ಅಂತಾರೆ ಹೊಡಿಬೋದು ನನ್ನ. ಒಬ್ಬನೇ ಬರೋದು, ಡೋರು ಇಲ್ಲ, ಪವರ್ ಲಾಕ್ ಇಲ್ಲ, ಹಂಗೆ ಓಪನ್ ಇರ್ತವೆ. ಯಾಕೆ ಹೇಳಿ ಇದೇ ಹೇಳ್ತೀನಿ, ನಾವು ಯಾವ ಬಗ್ಗೆ ಮಾತಾಡಲ್ಲ, ನಮ್ಗೆ ಯಾವ ಹೊಡಿತಾನೆ? ಯಾವ ಒಂದು ರೂಪಾಯಿ ಕೊಡೋದು ನಾವು ಕೇಳಲ್ಲ, ನಾವು ಯಾವನ್ಗೂ ಎದುರಲ್ಲ, ಯಾಕಂದ್ರೆ ನಾವೇನು ಮಾಡಿರಲ್ಲ, ಅರ್ಥ ಆಗತ್ತಾ? ಆಮೇಲೆ ನೋಡೋ ನೋಟ ಚೆನ್ನಾಗಿರ್ಲಿ, ನೋಡೋ ನೋಟ ಚೆನ್ನಾಗಿರ್ಲಿ. ನೋಟ ಹೆಂಗ್ ಗೊತ್ತಾ? ಬೆಳಗಿದ್ದಾಳೆ, ಕರಗಿದ್ದಾಳೆ, ಸಾಹುಕಾರ, ಬಡವ, ಗಂಡು ಬಿಟ್ಟಾಳೆ, ಎಂಟು ಬಿಟ್ಟಾಳೆ, ಮಕ್ಕಳಿಲ್ಲ, ಅವೆಲ್ಲ ದುರುದ್ದೇಶ ದುರುದ್ದ ಮಾತ್ಕೊಂಡು ಬಿಟ್ಬಿಡಿ. ಅವ್ರ ವೈಯಕ್ತಿಕ ವಿಚಾರ ಹೆಂಗಾರ ಮಾಡ್ಕೊಂತಾರೆ. ನಿಮ್ಮನೆ ಗುಂಡುಗಳನ್ನ ಮುಚ್ಕೊಳ್ಳಿ, ಇದೊಂದು ನಾನು ಹೇಳೋದು ನಿಮಗೆ. ನಿಮ್ಮನೆ ಗುಂಡಿನ ನೀಟಾಗಿ ಮುಚ್ಕೊಳ್ಳಿ, ಕಂಡ ಮನೆ ಬಗ್ಗೆ ನೋಡೋದು ಬಿಡಿ. ಆಮೇಲೆ ಒಂದು ಸಣ್ಣ ವಿನಂತಿ ನನ್ನ ಕಡೆಯಿಂದ, ಮಕ್ಕಳು ಬರ್ತಡೆ ಕೇಕ್ ಕಟ್ ಮಾಡ್ತೀವಿ, ವೆಡ್ಡಿಂಗ್ ಆನಿವರ್ಸರಿ ಮಾಡ್ತೀವಿ ಅನ್ನೋ ಬದಲು, ಉಚಿತ ಅನ್ನೋ ಬದಲು ಯಾವ್ದಾದ್ರು ಅಂದಾಸಂಗೆ ಹೋರಿ ಅಂದ್ರೆ ಬಟ್ಟೆ ಕೊಡಿಸ್ಬಿಡಿ, ಊಟಕ್ಕೆ ಹಾಕ್ಸ್ಬಿಡಿ. ರಸ್ತೆ ಕೈ ಇಲ್ದರೆ ಕಾಲದೆ ಮಲಗಿರ್ತಾರೆ, ಅವ್ರಿಗೆ ಬಟ್ಟೆ ಕೊಡಿಸಿ, ಬೆಸೆ ಕೊಡಿಸಿ, ಎಣ್ಣೆ ಹೊಡೆದ್ರಿಗೆಲ್ಲ. ಇಲ್ಲಾಂದ್ರೆ ಇನ್ನೊಂದು ಉತ್ತಮವಾದ ಕೆಲಸ ಮಾಡಿ, ನಿಮ್ಮೂರ ಸಂಘ ಮಾಡ್ಕೊಳ್ಳಿ, ನಿಮ್ಮೂರಲ್ಲಿ ಜಾತ್ಯತೆ ಬಿಟ್ಟು ಒಂದು ಬೋರ್ ಹಾಕ್ಸ್ಕೊಳ್ಳಿ, ಬೇಸಿಗೆಕಾಲದಲ್ಲಿ ನೀರು ಬರುತ್ತೆ. ಇಲ್ಲಾಂದ್ರೆ ರಸ್ತೆ ರೆಡಿ ಮಾಡಿಸ್ಕೊಳ್ಳಿ, ಗೌರ್ಮೆಂಟ್ ಸ್ಕೂಲ್ ರೆಡಿ ಮಾಡಿ. ಯಾಕೆಂದ್ರೆ ಮಕ್ಕಳು ಎಲ್ಲ ಸ್ಕೂಲಿಗೆ ಹೋಗ್ತಾರೆ, ಬಸ್ಸಲ್ಲಿ ಸಾಯ್ತಾ ಇರ್ತಾರೆ, ಅಲ್ಲಿ ಗಂಟುಗಟ್ಟಲೆ ಹೋಗ್ತಾರೆ. ನಿಮ್ಮ ಊರಿಗೆ ಒಂದು ಸ್ಕೂಲ್ ಇದ್ರೆ ಅನುಕೂಲ ಆಗುತ್ತೆ. ಎಲ್ಲ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಮಾಡಿ ಮಕ್ಕಳನ್ನ ಸಂಸ್ಕಾರ ಕಲಿಸಿ. ಇನ್ನೊಂದು ವಿನಂತಿ, ನಿಮ್ಮ ಗ್ರಾಮದಲ್ಲಿ ಯಾರು ತುಂಬಾ ಬಡವರಿರ್ತಾರೆ, ಊಟ ಇಲ್ದಾರು, ನಿದ್ದಿಲ್ದಾರು, ಊಟ ಇಲ್ದಾರು, ಮನಿಲ್ದಾರು, ನೆರಳಿಲ್ದಾರು, ಅವ್ರಿಗೆ ಎರಡು ಸೀಟ್ ಕೊಡಿಸಿ. ಇಂಥವು ಎರಡು ಸೀಟ್ ಕೊಡಿಸಿ ಸಾಕು. ಎರಡೇ ಸೀಟ್ ಜೀವನ ಮಾಡಿದ್ರೆ ಗಂಡ ಹೆಂಡತಿಬ್ರು ಮಳೆ ನೆನೆಲ್ಲ ಬಿಸ್ತಾವಣಗಲ್ಲ. ಮಾಡ್ತೀರಾ ಮಾಡಲ್ವಾ? ಮಾಡ್ತೀರಾ? ಇಲ್ಲಾಂದ್ರೆ ಯಾರೋ ಒಬ್ರು ಬಂದ್ರೆ ಬಟ್ಟೆ ಬಿಚ್ಚಕೊಂಡು ಕುಣೀರಿ, ಮೊಬೈಲ್ ವಾಶ್ ಮಾಡ್ಕೊಂಡು ಸೆಲ್ಫಿ ಹೊಡ್ಕೊಳ್ಳಿ. ಏನ್ ಮಾಡ್ತೀರಾ?
ದೇಶ ಕಾಯಂ ಬರ್ತಾನಲ್ಲ, ಅವ್ನಿಗೆ ಒಂದು ಸರಟ್ ಹೊಡೀರಿ, ಅವನಿಗೆ ಖುಷಿ ಆಗ್ತದೆ. ಇಲ್ಲಾಂದ್ರೆ ಯಾರನ್ನ ಕಷ್ಟ ಬಿಗ್ ಬಾಸ್ ಹೋದ ಒಬ್ರನ್ನ ಈಗ ಬರ್ತಾರೆ ಸ್ವಲ್ಪ ಹೊತ್ತಿಗೆ ಯಾರೊಬ್ರು ಯಾರೋ ಬಂದಿರ ಬಿಗ್ ಬಾಸ್ ಅವರು ಮೊನ್ನೆ ಬಂದಿದ್ದ ಪ್ರಚಾರ ಕೊಡ್ತಾರಂತ ಬಿಗ್ ಬಾಸ್ ಬಿಗ್ ಬಾಸ್ ಹೋದಿನಿ ಬಿಗ್ ಬಾಸ್ ಹೋದಿನಿ ಇಂದ ಅಲ್ವಾ ಕೆಳಗಡೆ ಪೇಪರ್ ಆಗಿ ಒಂದು ಸುಮ್ಮನೆ ಹೋದ. ಇಲ್ಲಿ ಪ್ರಚಾರ ಕೊಡಲ್ಲ, ಗೌರವ ಕೊಡ್ತೀವಿ. ಕರೆಕ್ಟಾ ಕರೆಕ್ಟ್ ಅಲ್ವಾ? ಯಾರಬ್ಬ ಪಬ್ಲಿಕ್ ಸರ್ವೆಂಟ್, ಯಾರು ಅಕ್ಕಿ ತಂದು ಕೊಟ್ಟಿರಿ, ಬೆಲ್ಲ ತಂದು ಕೊಟ್ಟಿರಿ, ಯಾರು ನಮಗೆ ಒಂದು ಸೀರೆ ತಂದು ಕೊಟ್ಟಿರಿ, ನಿಮಗೆಲ್ಲ ನನ್ನ ಕಡೆಯಿಂದ ನೋಡಿ. ನೀವೆಲ್ಲ ಹುಡ್ಕೊಂತ ಇದೀರ, ಎಲ್ಲ ಫೋನ್ ಇತ್ತ ನೋಡಿ, ಏನಿತ್ತಾರೆ ನೋಡ, ಮತ್ತೋಗ್ತಾನೆ ಅಡಿಕೆಗ ಅಲ್ಲೆಲ್ಲ ಬೋರ್ಡ್ ಹಾಕಿರಿ, ಬೋಳೆ ಮಕ್ಕಳು ಬೋಳ ಒಬ್ಬನು ಹೋದಲ್ಲ ಹೆಂಗ್ ಸಾಲ ಕಂಡು. ಇಲ್ಲಿ ಇದೊಂಚೂರು ಮರ್ಯಾಬಿಟ್ಟು ದೇವಸ್ಥಾನ ಮಾಡಿದ್ದೆಲ್ಲ ಅನ್ಸ್ಬಿಡ್ತು ನಮಗೆ. ನಾನು ಹೆಂಗ್ ಗೊತ್ತಾ, ಬಡಬಗ್ರು ಬರ್ತಾರೆ, ಇದೆ ಆ ಮೂಲಸ್ಥಾನ, ಇಲ್ಲಿ ಸುತ್ತರಿಲಿ ಒಂಬತ್ತು ಕಾಲ ಎರಡು ಕಾಲ ಹಾಕ್ತೀವಿ, ಇನ್ನು ಮೂರು ಕಾಲ ಅಲ್ಲಿ ಕಂಡಿವಿ. ಅಲ್ಲಿ ನಾನೇ ಯಾರು ಕೆತ್ತಕ್ಕಾಗಿಲ್ಲ, ನಾವೇ ಕೆತ್ತಿದ್ದೀವಿ, ಬೇರೆ ಕಾಲು ಕೆತ್ತಲ್ಲ, ನಾವೇ ಕೆತ್ತಿ ಅದ್ರ ವಿಗ್ರಹ ಜೀವ ಕೊಟ್ಟು ಇಕ್ಕಿದೀವಿ ಇಲ್ಲಿ. ಇಲ್ಲಿ ಗಿಡನ ಬಡಬಗ್ರು ಸುತ್ತರಿತಾರೆ ಅಂದ್ರೆ ಎಲ್ಲ ಬಡ್ಡಿ ಮಕ್ಕಳು ಅಲ್ಲಿ ಹೋಗಿ ನಿಂತ್ಕೊಂಡು ಪರ್ಸನಲ್ ಫೋನ್ ಮಾಡ್ತಾರ, ಈಗ ಬಂದಿದ್ದೆ ಅಂತ ನಾವೇ ಒಬ್ಬ. ಇನ್ನು ಭಕ್ತರು ಸುತ್ತರಿತಾರೆ ಹಳೆ ದೇವಸ್ಥಾನ ಅಂತ. ಫೋನ್ ಜಾಗ ಜಾಸ್ತಿ ಕೊಟ್ಟಷ್ಟು ಕಕ್ಕ ಮಾಡೋಗ್ಬಿಡ್ತೀನಿ ನೀವು. ಬಾತ್ರೂಮ್ ಒಂದಿಲ್ಲ, ಯಾರು ಬೇಗ ಮಾಡ್ಕೊಬೇಡಿ, ಬಾತ್ರೂಮ್ ನಾನು ಕಿತ್ತಕ್ಕಿದ್ದು. ಅಲ್ಲಿ ಬಾತ್ರೂಮ್ ಇತ್ತು ಕಾಣುತ್ತೆ ನಿಮಗೆಲ್ಲ. ಅಲ್ಲಿ ಬಂದಾರೆಲ್ಲ ಕೇಳೋದು ನೀರು ಖಾಲಿಯಾಗಿದೆ ನೋಡಿ ಅಂತ, ಅಕ್ಕಳಿ ನೀವು ಹಾಕಲ್ವ ಅನ್ನೋರು. ನಮ್ಮ ಅಪ್ಪನ ಕಲೆ ಯಾರೋ ನಮ್ಮ ಅಪ್ಪನೇ ಕೂತಿದ್ದು, ನಮ್ಮ ಅಪ್ಪನೇ ಕರ್ಬಿಟ್ರೆ ಯಾವಾಗ ರೆಡಿ, ನಮ್ಮ ಅಪ್ಪನ ನೀರು ಹಾಕಿತ್ತು. ಇನ್ನು ಕಲ್ಲು ತೆಗಿಬೇಕು ಅಂತಿದ್ದೀನಿ, ಭಾಳ ದಿವಸದಿಂದ ಪ್ರಮಾಣ ಮಾಡ್ಬಿಟ್ಟೇನೊಬ್ಬ. ಕಲ್ಲು ಮೇಲೆ ಹೆಂಡತಿ ಕುಣಿಸಿ ಗಂಡ ಗಡ್ ಬೀಳಲ್ಲ, ಗಂಡ ಕುಣಿಸಿ ಹೆಂಡತಿ ಗಡ್ ಬೀಳಲ್ಲ. ಕಲ್ಲು ನೋಡಿ ಹುಷಾರಿಲ್ಲ ಅವನು ಹೇಳಿಲ್ಲ, ಹೆಂಡತಿ ಕೂತ ಹೆಂಡತಿ ಕೊಂಡಿಲ್ಲ ನೋಡಿ ಕಲ್ ಮೇಲೆ ಕುದಲ್ಲ ಹೆಂಡತಿ ಸುಸ್ತಾಗುತ್ತೆ ನನಗೆ, ಆಗ್ತಾನೆ ಇಲ್ಲ. ಕಂಬ ಕೇಳಂಗೆ ಆಗ್ತದೆ. ಕೂತ್ಕೊಂಡು ಒಮ್ಮಂಗೆ ಹೇಳ್ದೆ, ಮೂರು ಸರಿ ಕೂತ್ಕೊಂಡು ಕುದಳಿಲ್ಲ ಒಮ್ಮೆ ನಾನು ಹಿಂಗೆ ಕರೆದು ನನ್ನ, ಒಂದು ನಿಮಿಷ ಬನ್ನಿ ಕೆಲ್ಸಕ್ಕೆ ಬನ್ನಿ, ನನ್ನ ಗಂಡ ನನ್ನ ಗುಲಾಮಯ್ಯನ ನೀವು ಬರ್ರಿ ಅಂತ ಕರೆದು ನನ್ನ. ಅಲ್ಲಿ ಕಲ್ ಮೇಲೆ ಕೂತ್ಕೊಂಡು ಹೆಂಡತಿ ಹೋಗಿ ಗಂಡ ಗಂಡ ಹುಷಾರಿಲ್ಲ ಅಂದ್ರೆ ಹೆಂಡತಿ ಹೋಗಿ ಅಡ್ಡ ಬೀಳ್ಬೇಕು, ನನ್ನ ಗಂಡ ಹಿಂಗಾಗಿದ್ದಾನೆ ಅಂತ. ಗಂಡಂಗೆ ಹುಷಾರಿಲ್ಲ ಅಂದ್ರೆ ಹೆಂಡತಿ ಹುಷ ಹೆಂಡತಿ ಕುಂಡು ಗಂಡ ಬರ್ಬೇಕು. ಅಲ್ಲ ಮೊನ್ನೆ ಬಂದಳು ಯಾರೊಬ್ಳು, ನಾ ಮದುವೆ ನೋಡಿ ಅಂತಾಳೆ ನನ್ನೇ, ಏನಮ್ಮ ಅಂದೆ, ಹುಷಾರಿಲ್ಲ ಕಲ್ ಮೇಲೆ ಕುಡಿ ಕಲ್ ಬಿಡಿಸ್ ಬನ್ನಿ ಅಂತಾಳೆ. ಕಟ್ಟಕಾಯಕ್ಕೆ ಹೋಗಿ ಮನೆಗೆ ಬಂದೆ. ಕರೆಕ್ಟಾ ಕರೆಕ್ಟ್ ಅಲ್ವಾ? ಕಲ್ ಮೇಲೆ ನೀವು ಕುಂಡ್ಸ್ರಪ್ಪ. ಮಗು ಅಳ್ತಾ ಇರ್ತಾ ಅಜ್ಜಿ ಬರ್ತಾರೆ, ಅಮ್ಮ ಬರಲ್ಲ, ಗಂಡ ಗಂಡಂತೂ ಬರೋದಿಲ್ಲ. ಯಾಕೋತ್ತಾ? ಕರ್ಕೊಂಬರ್ಬೇಕು, ಗೊಣ್ಣೆ ತೆಗಿಬೇಕು, ತೊಳಿಬೇಕು, ಕಾರ್ ಬಾಡಿಗೆ ಮಾಡ್ಕೊಂಬರ್. ಸಿಂಪಲ್ ಮನೆ ಮಂಕೊಂಡು ನಾನು ದೇವ್ರ ನಂಬಲ್ಲ ಅಂತ ಯಾಕೆ ಹೇಳೋ? ಈಸಿ. ಅತ್ತೆ ಅತ್ತೆ ಸೊಸೆ ಹೋಗ್ತಾ ಬರ್ತಾರೆ ಇಲ್ಲಿಗೆ ಅಂತ ಗೊತ್ತಾ ಅವನಿಗೆ? ಭಕ್ತಿ ನಿಮ್ಮಪ್ಪನ ಸತ್ತು ಕಲ್ಲಾಪುರ ಪುಣ್ಣಾಪುರ ಯಾರ ಹಂಗೆ ಬಾ ಹಂಗೆ ಬಾ, ಏನು ಮತ್ತೆ ಕಾಲೇ ಕೂಡ ಬಾ, ಅಲ್ವಾಗಾಶ್ ಬಂದಿಯಲ್ಲ ಬಾ, ನಿನಗೆ ನಿನಗೆ ಸ್ವಾಗತ ಕೊಡೋದು. ನಡ್ಕೊಂಬರಕ್ಕಾಗಲ್ಲ ಸೋಂಬೇರಿಗಳೇ, ಕಲ್ಲು ಅಕ್ಕಿ ಹೊತ್ಕೊಂಬತ್ತವ್ರೆ, ಗ್ಲಾಸ್ ಹಾಕಿ ಅಲ್ಲಿ ಯೋಚನೆ ಮಾಡ್ತಾವ್ರೆ.
ಇಳಿಯೋದು ಅಂತ.
ಕ್ಯಾನ್ಸರ್ ಬರುತ್ತೆ, ಶುಗರ್ ಬರುತ್ತೆ, ನೆಂದೋಗ್ಬಿಟ್ರೆ ಮಮ್ಮಿ ಬಟ್ಟೆ ಕೊಳೆ ಆಗುತ್ತೆ, ಮಳೆ ಬಂದ್ರೆ ಅಲ್ಲಿ ಮೇಕಪ್ ಹೋಗುತ್ತೆ, ಎಲ್ಲ ಯೋಚನೆ ಮಾಡ್ತಾವ್ರಲ್ಲಿ. ಅಲ್ಲ ಹೆಂಗೆ ಯೋಚನೆ ಮಾಡ್ತಾವ್ರೆ ಅಂತ. ಅಲ್ಲಿ ಅಕ್ಕಿ ಕುಮಾರ ಅವ್ರಿಗೆ ಬಂದ್ರೆ ಈಗ ಅಕ್ಕಿ ಅಕ್ಕಿ ಕುಮಾರ ಬಂದ್ರು ಬರೋರು ಅವನು ಅಲ್ಲಿ ಈಗ ಅವನ ಹೀರೋ ಮೊಬೈಲ್ ಬ್ಯಾಗ್ ಹಿಂಗಿರುತ್ತೆ ಹೆಂಗ್ಸದು, ಮೊಬೈಲ್ ಇಟ್ಕೋ ಹಿಂಗೆ ಬರ್ತಾರೆ ನೋಡಲ್ಲ. ಅಲ್ಲಿ ನೋಡ ಅಣ್ಣ, ನಿನ್ನ ಹೋಗಿ ನೋಡಲ್ಲಿ ನೋಡಲ್ಲಿ ಮೊಬೈಲು ಬ್ಯಾಗು ಮಾತ್ರ ಬಿಡಲ್ಲ ಅಣ್ಣ, ನೆಂದ್ರು ಬರೋ ಇಲ್ಲ.
ಆ ನೀರಿಗೆ ನಾನು ತಂಗಿ, ಆ ನೀರನ್ನ ನಮ್ಮ ಮನೆ ಕಲೆಕ್ಷನ್ ಕೊಟ್ಟಿನಿ ಪೈಪ್ ನೋಡೋಗು. ಆ ನೀರು ಕುಡದೆ ಬೆಳೆದಿದ್ದು ನಾನು. ಕರೆಂಟ್ ಮೋಟ್ರ್ ಇಪ್ಪತ್ತು ವರ್ಷ ನಲ್ವತ್ತು ವರ್ಷದಿಂದ ಮೋಟ್ರ್ ಬೋರ್ ಇರಲ್ಲ ಕಣಮ್ಮ, ನಾವು ಅದೇ ಕುಡಿದು ನೀರು ಬೆಳೆದಿರೋದು. ಅದೇ ನಾವು ಅಲ್ಲೊಂದು ಪೈಪ್ ಇದೆ ನೋಡಿ, ಅದನ್ನ ಮನೆಗೆ ಬರೋದು. ಆ ನೀರ ಸ್ನಾನ ಮಾಡೋದು ನಾವು ತಣ್ಣೀರಾಗೆ. ಬಿದ್ರ ಪಾಪ ಪರಿಹಾರ ಆಗತ್ತಕ್ಕ.
ನಾವು ಬಿದ್ದು ಬಂದಿದ್ದೀವಿ, ನಾವು ಬಿದ್ವಿ ಸರಿಯಾಗಿ.
ಬಿದ್ರ ಬಿದ್ದರೆ ಒಂದು ಕ್ಲಾಸ್ ಹಾಕಿ. ಇಲ್ಲ ಯಾಕೆ ಅಂದ್ರೆ ಒಂದ್ ಹೊತ್ತಿನ ಒಂದನಿ ನೀರು, ಪುಣ್ಯದ ನೀರು ನೋಡಿ ಒಂದ್ಸಲ ಅಬ್ಸರ್ವ್ ಮಾಡಿ, ಪುಣ್ಯ ನೀರು ಮುಳುಗೋ ಪುಣ್ಯ ಮಾಡಬೇಕು. ಇದು ಯಾರಿಗಾರ ಕೇಳಿ ಕಿಡ್ನಿ ಫೇಲ್ ಹೊಟ್ಟೆ ನೋವು ಅಂತೀರಾ, ನಾವು ಆರ್ಕೆಂತೀರ ಅನ್ಕೋಬೇಡಿ. ನಾವು ಯೋಚನೆ ಮಾಡ್ತೀವಿ, ನನಗೆ ನೋವು ಗೀವು ಅಂತ ಬಂದು ಹೇಳ್ತಾ ಕಾಲು ನೋವು ಕೈ ನೋವು ಕಿಡ್ನಿ ಫೇಲ್ ಆಯ್ತಿ ಹೊಟ್ಟೆ ಉರಿ ಬರುತ್ತೆ ಅಂತ ನಮಗೆ ನಾವು ಆಶ್ಚರ್ಯ ಹೆಂಗ್ ಗೊತ್ತಾ, ಆ ಥರ ಕಾಯಿಲೆ ಇದೆಯಾ ಅಂತ ನಂಗೆ ಆಶ್ಚರ್ಯ. ಯಾಕೆ ಹೇಳಿ? ಯಾಕೆ
ಗೊತ್ತೇ ಇಲ್ಲ ಅದ್ರ ಬಗ್ಗೆ.
ನೆಲದೊಳಗಿದ್ದೀವಿ ನಾವು, ಬೊಗಡ ನಾವು ಕಲ್ಲು ಹಾಕಿದ್ವಿ, ನಾವು ಟೈಲ್ಸ್ ಕಲ್ಲು ಹಾಕಿದ್ವಿ, ನಾವು ಜಾರ ಕಲ್ಲಲ್ಲ, ಅವೇನೋ ಆಗ್ಬಾರ್ದು ಅಂತ ಕೆಲಸ ಮಾಡ್ತಾನೆ ಇರ್ತೀವಿ. ಎಲ್ಲಿ ಸಾವನ ಎಂಬತ್ನಾಲ್ಕು ವರ್ಷ ನಮ್ಮಪ್ಪ ದನ ಮೇಯಿಸ್ತಾವನೆ, ಏನೋ ನಮ್ಮಮ್ಮ ಎಪ್ಪತ್ತೆರಡು ಎಪ್ಪತ್ಮೂರು ವರ್ಷ ಗರ ಗರ ಮುದ್ದೆ ತಿರುತ್ತೆ. ನಾವು ಮುಂದೆ ಏನು ಟುಸ್ಸು ನಾವು. ನಮ್ಮ ಅಕ್ಕ ನೋಡಿ ಹೆಂಗ್ ಕೆಲಸ ಮಾಡ್ತಾರೆ. ನನ್ನ ತಂಗಿ ನೋಡಿದ್ದೀರಾ ಎಷ್ಟಲ್ಲಿ ಹಂಗೆ ದಡ ಬಡ ದಡ. ನೀನು ಹೋಗ್ತಿಲ್ಲ ಅಲ್ಲಿಗೆ? ಅಲ್ಲಿ ನೀವು ಹೋಗ ತಗೊಳಕತ್ತಕ್ಕೆ ನಾವು ಹೋಗಲ್ಲ, ಅವಳು ಹೋಗತ್ತಾಗ ಸರಿ ಅವಳೆ ಒಂದು ಸ್ವಲ್ಪ ಬುಲೋಟ್ ಇದ್ದಂಗೆ ದೊಡ್ಡ ಬಿಡು ದೊಡ್ಡ ಬಿಡು ಆಗ್ತವೆ ಚಿಕ್ಕಮಗಳೂರು ಇದ್ದಾಳೆ ಎಷ್ಟಲ್ಲಿ. ನೀವೆಲ್ಲ ಮಕ್ಕಳು ಸೈ ಕಾಲ್ನ ಐತೆ ಮಮ್ಮಿ ಮಂಕ ಹೋಗು ರೆಸ್ಟ್ ತಗೋಗು, ಒಂದು ಗ್ಯಾಸ್ಟ್ರಿಕ್ ಮಾರಿ ನುಂಗು ಅಂತೀರಿ ನೀವು. ನಾವು ಕಾಲ್ನ ಐತೆ ಅಂದರೆ ಮ್ಯಾಕೊಂದು ಎರಡು ರೋಡ್ ಓವರ್ ಹೋಗುಂತೀವಿ, ಕರೆಕ್ಟಾ? ಬನ್ನಿ ಈ ಕಡೆ ಬನ್ನಿ. ಕೊನೆಯದಾಗಿ ಹೇಳ್ತೀನಿ, ಅನ್ನ ಮಾತ್ರ ಎಷ್ಟು ತೋರಿಸ್ಕೊಬೇಡಿ, ಅನ್ನ ಬೇಗ ತೊಗೊಳ್ಳಿ. ಚಿಕ್ಕ ಮಕ್ಕಳಿಗೆ ಪ್ಲೇಟ್ ಕೊಡಲ್ಲ, ಯಾಕಂದ್ರೆ ಒಂದೂವರೆ ರೂಪಾಯಿ ಪ್ಲೇಟು, ಎರಡು ರೂಪಾಯಿ ಒಂದು ಸಾವಿರ ನಾವು ಅಪ್ಪ ಕಾಯಿ ಬಿದ್ದಿದ್ದ. ಒಂದಿನ ಮೊಬೈಲ್ ಆಫ್ ಮಾಡಿ ಊಟ ಮಾಡಿಸಿ, ನಡೀತಿ ಮಕ್ಕಳು ಊಟ ಮಾಡ್ತಾರೆ. ಆಮೇಲೆ ಯಾರು ಯಾರಿಗೆ ಬೇಕೋ ಅವ್ರು ಎರಡು ಸರಿ ತೊಗೊಳ್ಳಿ. ಹ್ಯಾಂಡಿಕ್ಯಾಪ್ ಪೇಷಂಟ್ನ ಕಲ್ ಮೇಲೆ ಕುಣಿಸಿ ಹಾಕೊಂಡು ತಗೊಂಡ ಕೊಡಿ, ನಾವು ತಗೊಂಡ ಕೊಡೋಕ್ಕಾಗಲ್ಲ. ಆಯ್ತಾ? ಕ್ಯೂ ಅಲ್ಲಿ ಬರ್ಬೇಕು ನೀವು. ನಡಿ ನಡಿ ಕ್ಯೂ ನಡಿ. ಇನ್ನ ಜಂಬ ಮಾಡ್ರಿ ಏನು ಮಾಡುತ್ತೆ ಅಂತ ಹುಡುಗಿ ಅಪ್ಪ ಹೇಳುತ್ತೆ, ಈ ಹುಡುಗಿ ಹೇಳುತ್ತೆ. ಇಲ್ಲ ನೋಡಿ ಒಂದ್ಸರಿ ಆಂಕಾರಿಗಳೇ, ಇವರಪ್ಪ ಎಣ್ಣೆ ಎಣ್ಣೆ ಹೊಡ್ಬಿಟ್ಟು ಏನು ಮಾಡುತ್ತೆ ದೇವ್ರು ಒಂದಿದ್ದ ಹೊಟ್ಟೆ ಏನಾಯ್ತಪ್ಪ ಅಪ್ಪದು? ಅಪ್ಪ ಅಪ್ಪನ ಹೊಟ್ಟೆ ಏನಾಯ್ತು ಹೇಳು ಬೈಕಣಲ್ಲ ಊದ್ಕೊಂಡಿತ್ತ. ಹ್ಮ್ ಕೇಳ್ಸ್ಕೊಂಡ್ರ? ತಿನ್ನಾಳೇನು ಏನ್ ಮಾಡುತ್ತೆ ಅನ್ನಂತೆ ಕುಡ್ದು ಹೊಟ್ಟೆ ಬಂದು ಬಿಟ್ಟ. ಅಹಂಕಾರ ಮಾಡಿದ್ರೆ ನಿಮ್ಮನೆ ಬರ ಬೈಕೊಂಡವ್ರು ನನ್ನ ನನಗೆ ಬೇಜಾರಿಲ್ಲ, ಅವ್ರ ಮನೆಗೆ ಹೋಗ್ರಿ ದಯವಿಟ್ಟು. ಅಲ್ಲ ಬಿಟ್ಟೆ ಕ್ಯೂ ಅಲ್ಲಿ ಹೋಗಿ ನೀವು ಬನ್ನಿ.